ಇಲ್ಲಿ ನೋಡ್ಬೋದು ಆಂಜನೇಯ ಪ್ರತಿಯೊಂದು ವಸ್ತುಗಳನ್ನ ಬಂಡೆಗೆ ಅಟ್ಯಾಚ್ ಮಾಡಿದ್ದಾರೆ. ನಾನು ಇಲ್ಲಿ ಕಲ್ಲು ಹೊಡಿತೀನಿ, ನಿಮ್ಗೆ ಹಿತ್ತಾಳೆ ಪಾತ್ರೆ ಸೌಂಡ್ ಬರುತ್ತೆ, ಕೇಳಿಸ್ಕೊಳ್ಳಿ. ಈ ಒಂದು ಸ್ಥಳದಲ್ಲೇನೆ ಸೀತಾಮಾತೆ ಭೂಮಿ ತಾಯಿ ಮಡ್ಲು ಸೇರಿದ್ದು. ನಮ್ಗೆ ಒಳಗಡೆ ಸೀತಾಮಾತೆ ಹೆಜ್ಜೆ ಗುರುತು ಕೂಡ ಇದೆ. ಸೀತಾಮಾತೆಗೆ ತುಂಬಾನೇ ಬಾಯಾರಿಕೆ ಆಗ್ತದೆ. ಆಗ ಲಕ್ಷ್ಮಣ ಬಂಡೆಗೆ ಬಾಣ ತಗೊಂಡ್ ಬಿಡ್ತಾರೆ. ಆವಾಗ ಈ ತೀರ್ಥ ಉದ್ಭವ ಆಗುತ್ತೆ. ನೀನ್ ಪತಿವ್ರತೆ ಆಗಿದ್ರೆ ಈ ಬಂಡೆ ಕೆಳಗಡೆ ಉಳ್ಕೊಂಡು ಹೋಗು, ಆ ಬಂಡೆನೆ ನಿನಗೆ ದಾರಿ ಬಿಡುತ್ತೆ ಅಂತ ಹೇಳ್ತಾರೆ. ಆಗ ಸೀತಾಮಾತೆ ಸ್ವಲ್ಪ ಉಳ್ಕೊಂಡು ಹೋಗಿದ್ದಕ್ಕೇನೆ ಈ ಬಂಡೆ ಎಷ್ಟು ಬಾಯಿ ಬಿಟ್ಟಿದೆ ಅಂತ ನೋಡುವ. ನನ್ನ ಹಿಂದೆ ಏನ್ ಕಾಣಿಸ್ತಿದೆಯಲ್ಲ, ಈ ಪುಣ್ಯಕ್ಷೇತ್ರದಲ್ಲೇನೆ ಸೀತಾಮಾತೆ ಲವಕುಶಿಗೆ ಜನ್ಮ ನೀಡಿದ್ದು. ಈ ಬೆಟ್ಟ ಬಂದು ಕೋಲಾರದಿಂದ 30 ಕಿಲೋಮೀಟರ್ ದೂರದಲ್ಲಿ ಲೊಕೇಟ್ ಆಗಿದೆ. ಈ ಬೆಟ್ಟನ ಅವನಿ ಬೆಟ್ಟ ಅಂತಾನೂ ಕರೀತಾರೆ, ಹಾಗೇನೆ ಅವಂತಿಕ ಕ್ಷೇತ್ರ ಅಂತಾನೂ ಕರೀತಾರೆ. ನೋಡೋದು ಯಾವ ತರ ಇದೆ ಅಂತ ವಿವೋ. ಪ್ರತಿಯೊಬ್ರು ಯೋಚನೆ ಮಾಡ್ತಾ ಇರ್ತೀರಾ, ಸೀತಾಮಾತೆ ಇದ್ದಿದ್ದು ಅಯೋಧ್ಯೆಯಲ್ಲಿ, ಅಯೋಧ್ಯೆಯಿಂದ ಇಲ್ಲಿಗೆ ಹೆಂಗ್ ಬಂದ್ರು, ಲವಕುಶರು ಜನನ ಇಲ್ಲಿ ಹೆಂಗಾಯ್ತು ಅಂತ ಪ್ರತಿಯೊಬ್ರು ಯೋಚನೆ ಮಾಡ್ತಾ ಇರ್ತೀರಾ. ಇವಾಗ ಸೀತಾಮಾತೆ ಮೇಲೆ ಆಪಾದನೆ ಬರ್ತದೆ. ಆವಾಗ ರಾಮರು ಲಕ್ಷ್ಮಣಗೆ ಹೇಳ್ತಾರೆ, ಸೀತಾಮಾತೆನೋ ಕಾಡಿಗೆ ಬಿಟ್ಬಿಡು ಅಂತ. ಲಕ್ಷ್ಮಣ ಸೀತಾಮಾತೆನ ಕರ್ಕೊಂಬಂಡು ಈ ಕಾಡಲ್ಲಿ ಬಿಟ್ಟಾಗ ಸೀತಾಮಾತೆಗೆ ತುಂಬಾನೇ ಬಾಯಾರಿಕೆ ಆಗ್ತದೆ. ಆಗ ಲಕ್ಷ್ಮಣ ಬಂಡೆಗೆ ಬಾಣ ತಗೊಂಡ್ ಬಿಡ್ತಾರೆ. ನಾವೇನ್ ನೋಡ್ತಾ ಇದೀರಲ್ಲ, ಆವಾಗ ಈ ತೀರ್ಥ ಉದ್ಭವ ಆಗುತ್ತೆ. ಇದನ್ನ ಲಕ್ಷ್ಮಣ ತೀರ್ಥ ಅಂತಾನೂ ಕರೀತಾರೆ, ಪಾತಾಳ ಗಂಗೆ ಅಂತಾನೂ ಕರೀತಾರೆ. ನೋಡ್ಬೋದು ಯಾವ ತರ ಇದೆ ಅಂತ, ತುಂಬಾನೇ ದೊಡ್ಡದಾಗಿದೆ. ಈ ಒಂದು ಲಕ್ಷ್ಮಣ ತೀರ್ಥದಲ್ಲಿ ನೀರು ಯಾವುದೇ ಕಾರಣಕ್ಕೂ ಖಾಲಿನೇ ಆಗಲ್ಲ. ನಾವು ವರ್ಷದ 365 ದಿನ ಬಂದ್ರೂ ಕೂಡ ಇಲ್ಲಿ ನೀರು ಇರೇ ಇರುತ್ತೆ. ಅವನಿ ಬೆಟ್ಟಕ್ಕೆ ಬರುವಂತಹ ಪ್ರತಿಯೊಬ್ಬ ಭಕ್ತಾದಿಗಳು ತನ್ನ ತೀರ್ಥ ರೂಪದಲ್ಲಿ ನೀರನ್ನು ಸ್ವೀಕರಣೆ ಮಾಡ್ತಾರೆ. ನಾವು ಕೂಡ ಸ್ವೀಕರಣೆ ಮಾಡಿ ಸೀತಾಮಾತೆ ದರ್ಶನಕ್ಕೆ ಹೋಗೋಣ ಬನ್ನಿ. ನೋಡ್ಬೋದು ಯಾವ ತರ ಇದೆ ಅಂತ, ನೀರು ಹಸಿರು ಕಲರ್ ಅಲ್ಲಿದೆ. ಗುರುವೇ, ಈ ಒಂದು ಪ್ಲೇಸ್ ತುಂಬಾನೇ ವಿಶೇಷ. ಯಾಕೆ ಅಂದ್ರೆ ಸೀತಾಮಾತೆ ಲವಕುಶಿಗೆ ಈ ಒಂದು ಮನೆಯಲ್ಲೇನೆ ಜನ್ಮ ನೀಡಿದ್ದು. ಇದನ್ನ ತಾಯಿ ಮನೆ ಅಂತ ಕರೀತಾರೆ. ಬನ್ನಿ, ನಿಮ್ಗೆ ಒಳಗಡೆ ಯಾವ ತರ ಇದೆ ಅಂತ ತೋರಿಸ್ತೀನಿ. ಬನ್ನಿ, ಒಳಗಡೆ ಯಾವ ತರ ಇದೆ ಅಂತ ತೋರಿಸ್ತೀನಿ ನಿಮ್ಗೆ. ನಾವು ತಾಯಿ ಮನೆಯಲ್ಲಿ ನೋಡ್ಬೋದು ಲವಕುಶ ಸ್ಥಾಪನೆ ಮಾಡಿರುವಂತಹ ಎರಡು ಅವಳಿ ಜವಳಿ ಲಿಂಗಗಳು. ಹಾಗೆ ಈ ತಾಯಿ ಮನೆಯಲ್ಲಿ ಇನ್ನೊಂದು ಅಚ್ಚರಿ ಪಡುವ ಸಂಗತಿ ಏನಪ್ಪಾ ಅಂದ್ರೆ, ಈ ಸೀತಾಮಾತೆಯವರು ಬಳಸ್ತಾ ಇದ್ರಲ್ಲ ಪಾತ್ರೆಗಳು, ಈ ಕುಂಕುಮ ಭರಣಿ, ಪ್ರತಿಯೊಂದು ವಸ್ತುನು ಆಂಜನೇಯನು ಈ ಬಂಡೆ ಒಳಗಡೆ ಅಟ್ಯಾಚ್ ಮಾಡಿದ್ದಾನೆ. ಯಾಕೆ ಅಟ್ಯಾಚ್ ಮಾಡಿದ್ದಾರೆ ಅಂದ್ರೆ, ಈ ನೆಲದಲ್ಲಿದ್ರೆ, ಈ ನಾ ಇವಾಗ ತಾಯಿ ಮನೆ ಒಳಗಡೆ ಬಂದೆ, ನೆಲದಲ್ಲಿದ್ರೆ ನಾವೆಲ್ಲ ತುಳಿತೀರಿ, ಅಕಸ್ಮಾತ್ ಕಳ್ತನ ಮಾಡ್ತೀರಿ ಅನ್ನೋ ಒಂದೇ ಕಾರಣಕ್ಕೆ ಆಂಜನೇಯನು ಪ್ರತಿಯೊಂದು ಸೀತಾಮಾತೆ ಬಳಸ್ತಾ ಇದ್ದಂತ ಪ್ರತಿಯೊಂದು ವಸ್ತುಗಳನ್ನು ಈ ಬಂಡೆಯಲ್ಲಿ ಅಟ್ಯಾಚ್ ಮಾಡಿ ಬಂಡೆಯನ್ನು ಉಲ್ಟಾಕಿದ್ದಾರೆ. ಅದಕ್ಕೋಸ್ಕರನೇ ನಮ್ಗೆ ಬಂಡೆ ಮೇಲೆ ಇದೆ. ನಾವಿಲ್ಲಿ ನೋಡ್ಬೋದು ಸೀತಾಮಾತೆ ಬಳಸ್ತಾ ಇದ್ದಂತಹ ಪಾತ್ರೆ. ನಮ್ಮ ಮನೇಲಿರುವಂತಹ ಹಿತ್ತಾಳೆ ಪಾತ್ರೆ ಹೊಡೆದ್ರೆ ಯಾವ ತರ ಸೌಂಡ್ ಬರುತ್ತೋ ಬೇಕಾದ್ರೆ ಬನ್ನಿ ಇಲ್ಲಿ ಕೇಳಿಸ್ಕೊಳ್ಳಿ. ನಾನು ಇಲ್ಲಿ ಕಲ್ಲು ಹೊಡಿತೀನಿ, ನಿಮ್ಗೆ ಹಿತ್ತಾಳೆ ಪಾತ್ರೆ ಸೌಂಡ್ ಬರುತ್ತೆ, ಕೇಳಿಸ್ಕೊಳ್ಳಿ. ಕೇಳಿಸ್ತಿದ್ಯಾ? ನಮ್ಮ ಮನೇಲಿರುವಂತ ಹಿತ್ತಾಳೆ ಪಾತ್ರೆ ಹೊಡೆದ್ರೆ ಯಾವ ತರ ಸೌಂಡ್ ಬರುತ್ತೋ ಅದೇ ತರ ಸೌಂಡ್ ಬರುತ್ತೆ. ಇಲ್ಲಿ ನೋಡ್ಬೋದು ಮಾಮೂಲಿ ಕಲ್ಲು ಬಂಡೆ ಇದೆ ಅಷ್ಟೇ. ಇಲ್ಲಿ ನೋಡಿದ್ರೆ ಸೌಂಡ್ ಬರಲ್ಲ. ಆದ್ರೆ ಇಲ್ಲಿ ಆಂಜನೇಯನ ಪ್ರತಿಯೊಂದು ಪಾತ್ರೆಗಳನ್ನೆಲ್ಲ ಅಟ್ಯಾಚ್ ಮಾಡಿದ್ದಾರೆ. ಅಲ್ಲಿ ನೋಡಿದ್ರೆ ಮಾತ್ರ ನಮ್ಗೆ ಸೌಂಡ್ ಬರುತ್ತೆ. ಹಾಗೇನೆ ನಮ್ಗೆ ಇಲ್ಲಿ ಮುಂದೆ ಸೀತಾಮಾತೆ ಬಳಸ್ತಾ ಇದ್ದಂತ ಕುಂಕುಮ ಭರಣಿ ಎಲ್ಲ ಅಟ್ಯಾಚ್ ಮಾಡಿದ್ದಾನೆ ಆಂಜನೇಯನು. ಈ ಕುಂಕುಮ ಭರಣಿಯಲ್ಲಿ ಸೀತಾಮಾತೆಯ ಕೂಡ ಇದೆ. ಇಲ್ಲಿ ಸೀತಾಮಾತೆಯ ಬೆರಳಚ್ಚು ಕೂಡ ಇದೆ ಕುಂಕುಮ ಭರಣಿಯಲ್ಲಿ ನೋಡ್ಬೋದು. ಪ್ರತಿಯೊಬ್ಬರು ಅವನಿ ಬೆಟ್ಟಕ್ಕೆ ಬನ್ನಿ, ಈ ಸೀತಾಮಾತೆ ಲವಕುಶಿಗೆ ಜನ್ಮ ನೀಡಿದಂತಹ ತಾಯಿ ಮನೆ ಕೂಡ ಭೇಟಿ ನೀಡಿ.
ಸೀತಾ ಮತ್ತೆ ಲವಕುಶ ಮತ್ತೆ ರಾಮರು ಒಂದು ಮಾಡಿದ್ದಾದ್ಮೇಲೆ, ತಮ್ಮ ಕರ್ತವ್ಯ ಎಲ್ಲ ಮುಗಿದಾದ್ಮೇಲೆ ಈ ಒಂದು ಸ್ಥಳದಲ್ಲೇನೆ ಸೀತಾಮಾತೆ ಭೂಮಿ ತಾಯಿ ಮಡ್ಲು ಸೇರಿದ್ದು. ನಮ್ಗೆ ಒಳಗಡೆ ಸೀತಾಮಾತೆ ಹೆಜ್ಜೆ ಗುರುತು ಕೂಡ ಇದೆ.
ಸೀತಾಮಾತೆ ರಾಮರು ಮತ್ತೆ ಲವಕುಶನ ಒಂದು ಮಾಡಿದ್ದಾದ್ಮೇಲೆ ಕೊನೆಯದಾಗಿ ಇದೇ ಸ್ಥಳದಲ್ಲೇ ಅಮ್ಮನ ಭೂಮಿ ತಾಯಿ ಮಡ್ಲಿಗೆ ಸೇರ್ಕೊಂಡಿದ್ದು.
ನೀವು ಸೀತಾಮಾತೆ ದರ್ಶನ ಎಲ್ಲ ಪಡೆದಿದ್ದಾದ್ಮೇಲೆ ನಾವು ಇಲ್ಲಿಂದ ಒಂದು 300 ಮೀಟರ್ ಮುಂದೆ ಹೋದ್ರೆ ನಮ್ಗೆ ಉರುಳು ಬಂಡೆ, ಹಾಗೇನೆ ಸೀತಾಮಾತೆ ಅಗ್ನಿ ಪ್ರವೇಶ ಮಾಡಿದಂತ ಸ್ಥಳ ಇದೆ. ಅದನ್ನು ಮಾತ್ರ ಭೇಟಿ ನೀಡಿದ್ರೆ ನೀವು ವಾಪಸ್ ಹೋಗ್ಬೇಡಿ, ತುಂಬಾನೇ ಸಖತ್ತಾಗಿದೆ. ಬನ್ನಿ ತೋರ್ಸ್ಕೊಡ್ತೀನಿ ನಿಮ್ಗೆ. ಇನ್ನು ಕೆಲವೇ ದೂರ ಇದೆ ನಮ್ಗೆ. ಅಗ್ನಿತೀರ್ಥ ಸೀತಾಮಾತೆ ಮೇಲೆ ಆಪಾದನೆ ಬಂದಾಗ ರಾಮರು ಸೀತಾಮಾತೆಗೆ ಹೇಳ್ತಾರೆ, ನೀನ್ ಪತಿವ್ರತೆ ಆಗಿದ್ರೆ ಅಗ್ನಿ ಪ್ರವೇಶ ಮಾಡು ಅಂತ ಹೇಳ್ತಾರೆ. ಆವಾಗ ಸೀತಾಮಾತೆಯವರು ಈ ಒಂದು ಸ್ಥಳದಲ್ಲೇನೆ ಅಗ್ನಿ ಪ್ರವೇಶ ಮಾಡಿದ್ದು. ಇವಾಗೆಲ್ಲ ಮಳೆ ಬಂದಾಗೆಲ್ಲ ಇಲ್ಲಿ ನೀರು ಶೇಖರಣೆ ಆಗಿದೆ. ಈ ಒಂದು ನೀರು ತುಂಬಾನೇ ಕೋಲ್ಡ್ ಆಗಿರುತ್ತೆ. ಈ ನೀರನ್ನ ತೀರ್ಥ ರೂಪದಲ್ಲಿ ಕೂಡ ಬರುವಂತ ಭಕ್ತಾದಿಗಳು ಸ್ವೀಕರಣೆ ಮಾಡ್ತಾರೆ. ಬನ್ನಿ ನಾವು ಸ್ವೀಕರಣೆ ಮಾಡೋಣ, ನೋಡೋದು ಯಾವ ತರ ಇದೆ ಅಂತ ಅಗ್ನಿ ತೀರ್ಥ.
ಈ ನೀರನ್ನು ಕುಡಿಯೋಕ್ಕೂ ಕೂಡ ಯೂಸ್ ಮಾಡ್ಬೋದು ಈ ನೀರನ್ನ. ಅದೊಂದು ವಿಶೇಷತೆ ಈ ಅಗ್ನಿ ತೀರ್ಥದ್ದು.
ಸೀತಾಮಾತೆ ಮೇಲೆ ಆಪಾದನೆ ಬಂದಾಗ ರಾಮರು ಅಗ್ನಿ ಪ್ರವೇಶ ಮಾತ್ರ ಮಾಡು ಅಂತ ಹೇಳಿಲ್ಲ. ಇದು ಫುಲ್ಲು ದೊಡ್ಡ ಬಂಡೆ ಇರುತ್ತೆ, ನೀನ್ ಪತಿವ್ರತೆ ಆಗಿದ್ರೆ ಬಂಡೆ ಕೆಳಗಡೆ ಉಳ್ಕೊಂಡೋಗು, ಈ ಬಂಡೆನೇ ಜಾಗ ಬಿಡುತ್ತೆ ಅಂತ ಹೇಳ್ತಾರೆ. ಆಗ ಸೀತಾಮಾತೆಯವರು ಸ್ವಲ್ಪ ಉಳ್ಕೊಂಡೋಗಿದ್ದಕ್ಕೇನೆ ನಾವು ನೋಡ್ಬೋದು ಎಷ್ಟು ಬಾಯಿ ಬಿಟ್ಟಿದೆ ಅಂತ. ಅವನಿ ಬೆಟ್ಟಕ್ಕೆ ಬರುವಂತಹ ಪ್ರತಿಯೊಬ್ಬ ಭಕ್ತಾದಿಗಳು ಈ ಉರುಳು ಬಂಡೆ ಕೆಳಗಡೆ 3 ರೌಂಡ್ ಪ್ರದಕ್ಷಿಣೆ ಹಾಕ್ತಾರೆ. ಅವ್ರ ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಅವ್ರಿಗೇನಾದ್ರೂ ದೆವ್ವ ಏನಾದ್ರೂ ಹಿಡ್ದಿದ್ರೆ ಈ ಬಂಡೆ ಅವ್ರ ಸೆಂಟ್ರಲ್ಲೇ ಹಿಡ್ಕೊಳ್ಳುತ್ತೆ. ಅವ್ರ ಮೈಯಿಂದ ದೆವ್ವ ಬಿಡೋ ಗಂಟ ಅವ್ರನ್ನ ಹೊರಗಡೆ ಬಿಡಲ್ಲ. ಹಾಗೇನೆ ಈ ಯಾರ್ಯಾರ ಮಕ್ಳಿರಲ್ಲ ನೋಡಿ, ಅವರು ಲಕ್ಷ್ಮಣ ತೀರ್ಥದಲ್ಲಿ ಸ್ನಾನ ಮಾಡಿ ಈ ಉರುಳು ಬಂಡೆ 3 ಪ್ರದಕ್ಷಿಣೆ ಹಾಕಿ 3 ರೌಂಡ್ ಹಾಕಿ ಸೀತಾಮಾತೆ ಅವ್ರ ದೇವಸ್ಥಾನ ಮುಂದೆ ಮಲ್ಕೊಂಡ್ರೆ ಅವ್ರ ಮಕ್ಕಳಂಗಿದ್ರೆ ಸೀತಾಮಾತೆ ಕನ್ಸಲ್ ಬರ್ತಾರಂತೆ. ಈ ಫಾರ್ ಎಕ್ಸಾಂಪಲ್ ನಾವು ನಿದ್ದೆ ಹೋಗ್ಬೇಕಾದ್ರೆ ಈ ಗಲೀಜ್ ಬಟ್ಟೆ, ತುಟ್ಲು ಈ ತರ ಏನಾದ್ರೂ ನಮ್ ಕನ್ಸು ಬಂದ್ರೆ ನಮ್ ಮಕ್ಕಳಾಗುತ್ತೆ ಅನ್ನೋದು ಒಂದು ನಂಬಿಕೆ. ಐತೆ ಐತೆ ಹಿಂಗೈತೆ ಹೋಗ್ಬೋದು. ರಾಮಾಯಣ ಬರೆದಂತಹ ವಾಲ್ಮೀಕಿ ಮಹರ್ಷಿಗಳು ಈ ಒಂದು ಸ್ಥಳದಲ್ಲೇನೆ ವಾಸ ಮಾಡ್ತಾ ಇದ್ದಿದ್ದು. ನಾವು ನೋಡುವುದು ವಾಲ್ಮೀಕಿ ಆಶ್ರಮ. ಬನ್ನಿ ನಿಮ್ಗೆ ಒಳಗಡೆ ಯಾವ ತರ ಇದೆ ಆಶ್ರಮ, ವಾಲ್ಮೀಕಿ ಅವರ ಆಶ್ರಮ ಅಂತ ತೋರಿಸ್ತೀನಿ. ನಾವಿಲ್ಲಿ ನೋಡ್ಬೋದು ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿ ವಾಲ್ಮೀಕಿ ಮಹರ್ಷಿಗಳ ಕೆತ್ತನೆ ಕೂಡ ಇದೆ ಇಲ್ಲಿ. ಹಾಗೇನೆ ವಾಲ್ಮೀಕಿ ಮಹರ್ಷಿಗಳ ಕೆತ್ತನೆ ಪಕ್ಕದಲ್ಲಿ ವೀರಭದ್ರ ಸ್ವಾಮಿಯ ಕೆತ್ತನೆ ಇದೆ. ವಾಲ್ಮೀಕಿ ಮಹರ್ಷಿಗಳ ಆಶ್ರಮದ ಒಳಗಡೆ ಬಂದಾಗ ನೋಡ್ಬೋದು, ಅದ್ ಕಡೆ ಸೈಡು ಚಿಕ್ಕದಕ್ಕ ಬಾಕಲ್ ತರ ಇದೆ. ಆ ಸುಂದಲ್ ನಾವು ಒಳಗಡೆ ಬರ್ಬೇಕು. ಈ ಒಂದು ಪ್ಲೇಸ್ ತುಂಬಾನೇ ವಿಶೇಷ. ಯಾಕೆಂದ್ರೆ ಒಂದ್ಸರಿ ಲವಕುಶಿಗೆ ಹೊಟ್ಟೆ ನೋವು ಬರುತ್ತೆ. ಆಗ ಸೀತಾ ಮತ್ತೆ ವಾಲ್ಮೀಕಿ ಮಹರ್ಷಿಗಳನ್ನ ಕೇಳ್ಕೊಳ್ತಾರೆ, ಏನಾದ್ರೂ ಗಿಡಮೂಲಿಕೆ ಇದ್ರೆ ಕೊಡಿ ಅಂತ. ಆಗ ವಾಲ್ಮೀಕಿ ಮಹರ್ಷಿಗಳು ಈ ಆವನಿ ಬೆಟ್ಟ ಸುತ್ತಮುತ್ತ ಓಡಾಡ್ತಾರೆ, ಅವ್ರಿಗೆಲ್ಲೂ ಗಿಡಮೂಲಿಕೆ ಸಿಗಲ್ಲ. ಆಗ ವಾಲ್ಮೀಕಿ ಮಹರ್ಷಿಗಳು ತಮ್ಮದೇ ಆಶ್ರಮದಲ್ಲಿ ಈ ಮಣ್ಣಿನಿಂದ ಆ ಗಿಡಮೂಲಿಕೆ ತಯಾರು ಮಾಡ್ತಾರೆ. ನಾವು ಬೆಟ್ಟದಲ್ಲಿ ಎಲ್ಲೇ ಹೋಗಿದ್ರು ನಮ್ ಮಣ್ಣು ಸಿಗಲ್ಲ, ಆದ್ರೆ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿ ಮಾತ್ರ ನಾವು ಹೋಗಿದ್ರೆ ಮಣ್ಣು ಸಿಗುತ್ತೆ. ನಾವು ನೋಡ್ಬೋದು. ಬರುವಂತ ಪ್ರತಿಯೊಬ್ಬ ಭಕ್ತಾದಿಗಳು ಅವ್ರ ಮನೆಗೆ ಮಣ್ಣನ್ನು ತಗೊಂಡು ಹೋಗ್ತಾರೆ. ಈ ಮಣ್ಣಿನ ವಿಶೇಷತೆ ಏನಪ್ಪಾ ಅಂದ್ರೆ, ಯಾರಿಗಾದ್ರೂ ಅಪೆಂಡಿಕ್ಸ್ ಅವ್ರ ಹೊಟ್ಟೆ ನೋವು ಬರ್ತಾ ಇರ್ತದೋ ಅವರು ಈ ಮಣ್ಣನ್ನ ನೀರು ಅಥವಾ ಹಾಲಿನಲ್ಲಿ ಮಿಶ್ರಣ ಮಾಡ್ಕೊಂಡು ಕುಡಿದ್ರೆ ಅವ್ರಿಗೆ ಹೊಟ್ಟೆ ನೋವು ಮೇಲಾಗುತ್ತೆ.
ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಆಗ ವಾಲ್ಮೀಕಿ ಮಹರ್ಷಿಗಳು ಲವಕುಶಿಗೆ ಈ ಮಣ್ಣಿನಿಂದನೇ ಗಿಡಮೂಲಿಕೆ ಮಾಡಿಕೊಟ್ಟಿದ್ದು. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಆಗ ವಾಲ್ಮೀಕಿ ಮಹರ್ಷಿಗಳು ಲವಕುಶಿಗೆ ಈ ಮಣ್ಣಿನಿಂದನೇ ಗಿಡಮೂಲಿಕೆ ಮಾಡಿಕೊಟ್ಟಿದ್ದು. ನಾವು ನೋಡ್ಬೋದು, ಬರುವಂತಹ ಪ್ರತಿಯೊಬ್ಬ ಭಕ್ತಾದಿಗಳು ಮಣ್ಣು ನಗ್ದು ನಗ್ದು ತಗೊಂಡೋಗಿದ್ದಾರೆ ಮನೆಗೆ. ಫುಲ್ಲು ಹಳ ಬಿದ್ದೋಗಿದೆ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿ. ನಮಗೆ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದ ಪಕ್ಕದಲ್ಲೇ ಪಂಚಪಾಂಡವರ ದೇವಾಲಯ ಸಿಗುತ್ತೆ. ಈ ದೇವಸ್ಥಾನದ ವಿಶೇಷತೆ ಏನಪ್ಪಾ ಅಂದ್ರೆ, ಈ ಪಾಂಡವರು ಈ ಸೀತಾಮಾತೆ ಲವಕುಶಿಗೆ ಜನ್ಮ ನೀಡಿದಂತಹ ಪುಣ್ಯ ಸ್ಥಳ ಈ ಅವನಿ ಬೆಟ್ಟಕ್ಕೆ ಭೇಟಿ ನೀಡಿರ್ತಾರೆ. ಆಗ ಅವರು ಈ ಅವನಿ ಬೆಟ್ಟಕ್ಕೆ ಭೇಟಿ ನೀಡಿದ ನೆನಪಿನಾರ್ಥವಾಗಿ ಇಲ್ಲಿ 5 ಲಿಂಗಗಳನ್ನ ಸ್ಥಾಪನೆ ಮಾಡ್ತಾರೆ. ಒಳಗಡೆ 5 ಲಿಂಗಗಳಿದೆ, ಬನ್ನಿ ತೋರಿಸ್ತೀನಿ ನಿಮ್ಗೆ. ಪಂಚಪಾಂಡವರು ಅವನಿ ಬೆಟ್ಟಕ್ಕೆ ಭೇಟಿ ನೀಡಿದ ನೆನಪಿನಾರ್ಥವಾಗಿ ಇಲ್ಲಿ 5 ಲಿಂಗಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಧರ್ಮರಾಯ, ಅರ್ಜುನ, ಭೀಮ, ನಕುಲ, ಸಹದೇವ ಸ್ಥಾಪನೆ ಮಾಡಿರುವಂತಹ 5 ಲಿಂಗಗಳು ಇಲ್ಲಿ ಇದೆ ದೇವಸ್ಥಾನದ ಒಳಗಡೆ. ತುಂಬಾನೇ ಚೆನ್ನಾಗಿದೆ ಲಿಂಗಗಳು. ನಮ್ಮ ಹಿಂದೆ ಏನ್ ಕಾಣಿಸ್ತಿದೆಯಲ್ಲ, ಈ ಒಂದು ಬಂಡೆ ತುಂಬಾನೇ ವಿಶೇಷ. ಯಾಕೆಂದ್ರೆ ಈ ಲವಕುಶು ಅಶ್ವಮೇಧ ಕುದುರೆ ಕಟ್ಟಾಕ್ತಾರೆ. ಆಗ ರಾಮರು ಮತ್ತೆ ಲವಕುಶು ಮಧ್ಯೆ ಯುದ್ಧ ಸ್ಟಾರ್ಟ್ ಆಗುತ್ತೆ. ಆಗ ಸೀತಾ ಮತ್ತೆ ಆಂಜನೇಯನ್ ಕೇಳ್ಕೊಳ್ತಾರೆ, ನಾನು ಯುದ್ಧವನ್ನು ನೋಡ್ಬೇಕು ಅಂತ. ಅವಾಗ ಆಂಜನೇಯನ್ ಏನ್ ಮಾಡ್ತಾನೆ ಅಂದ್ರೆ, ಒಂದು ಬಂಡೆ ಮೇಲೆ ಒಂದೊಂದು ಗೂಡಿಸಿ ಸೀತಾ ಮತ್ತೆ ಮೇಲ್ ಕೂರಿಸ್ತಾರೆ ಯುದ್ಧ ನೋಡೋಕೆ. ಆಗ ಸೀತಾ ಮತ್ತೆ ಯುದ್ಧ ನೋಡ್ಬೇಕಾದ್ರೆ ಎಷ್ಟೇ ಆದ್ರೂ ಯುದ್ಧ ಮಾಡ್ತಾ ಇರೋದು ಯಾರು? ತಮ್ಮ ಗಂಡ ಆದಂತಹ ರಾಮರು, ಹಾಗೇನೆ ಮಕ್ಕಳಾದಂತಹ ಲವಕುಶ. ಆಗ ಸೀತಾಮಾತೆ ಕಣ್ಣಲ್ಲಿ ನೀರು ಬರುತ್ತೆ. ಆಗ ಸೀತಾಮಾತೆ ಕಣ್ಣಲ್ಲಿ ನೀರು ಬಂದಂತಹ ಗುರುತು ಒಂದ್ ಕಣ್ಣಲ್ಲಿ ನೀರು ಬರುತ್ತೆ, ಆ ಗುರುತು ಬ್ಲ್ಯಾಕ್ ಕಲರ್ ಅಲ್ಲಿ ಇದೆ. ಇನ್ನೊಂದ್ ಕಣ್ಣಲ್ಲಿ ಶಿರ ಬರುತ್ತೆ, ಅದ್ರ ಗುರುತು ವೈಟ್ ಕಲರ್ ಮಾರ್ಕಲ್ಲಿ ಇದೆ. ಈ ಒಂದು ಸ್ಥಳದಲ್ಲೇನೆ ಸೀತಾಮಾತೆ ಲವಕುಶರು ಬಟ್ಟೆಗಳನ್ನೆಲ್ಲ ಒಗಿತಾ ಇದ್ದಿದ್ದು ನಾವಿಲ್ಲಿ ನೋಡ್ಬೋದು. ಕತ್ಲಾದಂತಹ ಸಮಯದಲ್ಲಿ ಪಾತ್ರೆ ತೊಳಿಬೇಕಾದ್ರೆ, ಬಟ್ಟೆಗಳು ಒಗಿಬೇಕಾದ್ರೆ ಸೀತಾಮಾತೆ ಈ ಒಂದು ಸ್ಥಳದಲ್ಲೇನೆ ದೀಪ ಅಂಟಿಸಿ ಬಟ್ಟೆಯನ್ನೆಲ್ಲ ಒಗಿತಾ ಇದ್ದಿದ್ದು. ನೋಡೋದು ಯಾವ ತರ ಇದೆ ಅಂತ ದೀಪದ ಗುರುತು ಇಲ್ಲಿ. ಸೀತಾಮಾತೆ ಬಟ್ಟೆ ಒಗಿತಾ ಇದ್ದಿದ್ದು ಕೊಳ ಪಕ್ಕದಲ್ಲೇನೆ ಈ ಚಿಕ್ಕ ಮಗಳಿಗೆ ಹಾಲು ಕುಡಿಸ್ತಾರಲ್ಲ, ಅದ್ರ ಗುರುತು ನೋಡುವುದು ಯಾವ ತರ ಇದೆ ಅಂತ. ಇದ್ರಲ್ಲೇನೆ ಲವಕುಶಿಗೆ ಹಾಲು ಕುಡಿಸ್ತಾ ಇದ್ದಿದ್ದು. ಆ ಒಂದು ಮಂಟಪ ಕಾಣಿಸುತ್ತೆ. ಆ ಒಂದು ಮಂಟಪ ತುಂಬಾನೇ ವಿಶೇಷ. ಯಾಕೆ ಅಂದ್ರೆ ರಾಮರು ಸೀತಾಮಾತೆ ನೋಡ್ಕೊಂಡ್ ಬಂದಿರ್ತಾರೆ. ಆಗ ಅವರು ಈ ಒಂದು ಸ್ಥಳದಲ್ಲಿ ವಿಶ್ರಾಂತಿ ಪಡೆದಿರ್ತಾರೆ. ಅದರಿಂದ ಇಲ್ಲಿ ಒಂದು ಮಂಟಪವನ್ನು ಕಟ್ಟಿದ್ದಾರೆ. ಈ ಒಂದು ಮಂಟಪದಲ್ಲಿ ನಾವು ಕುತ್ಕೊಂಡ್ರೆ ತುಂಬಾನೇ ತಣ್ಣನೆಯಾದ ಗಾಳಿ ಬರುತ್ತೆ. ಬನ್ನಿ, ನಿಮ್ ಮಂಟಪ ಯಾವ ತರ ಇದೆ ಅಂತ ತೋರಿಸ್ತೀನಿ. ಈ ಒಂದು ಸ್ಥಳದಲ್ಲೇನೆ ರಾಮರು ಸೀತಾಮಾತೆ ನೋಡ್ಕೊಂಡ್ ಬಂದಾಗ ಕುತ್ಕೊಂಡು ವಿಶ್ರಾಂತಿ ಪಡೆದಿದ್ದು. ಇಲ್ಲಿ ಕುತ್ಕೊಂಡ್ರೆ ಸಾಕು, ನಮ್ಗೆ ತುಂಬಾನೇ ತಣ್ಣಗಿರೋ ಗಾಳಿ ಬರುತ್ತೆ. ತುಂಬಾನೇ ವಿಶ್ರಾಂತಿ ಪಡೆಯೋಕೆ ತುಂಬಾನೇ ಬೆಸ್ಟ್ ಪ್ಲೇಸ್ ಇದು. ನೀವು ಕೂಡ ಅವನಿ ಬೆಟ್ಟಕ್ಕೆ ಬಂದ್ರೆ ಇಲ್ಲಿ ಕುತ್ಕೊಳ್ಳಿ, ತುಂಬಾನೇ ಸಖತ್ತಾಗಿದೆ. ಪ್ರತಿಯೊಬ್ಬ ಹಿಂದೂಗಳು ತಮ್ಮ ಜೀವನಾದಿಯಲ್ಲಿ ಈ ಒಂದು ಪುಣ್ಯಕ್ಷೇತ್ರಕ್ಕೂ ಭೇಟಿ ನೀಡಬೇಕು. ಯಾಕಂದ್ರೆ ಅಷ್ಟೊಂದು ಪವರ್ಫುಲ್ ಈ ದೇವಸ್ಥಾನ. ಯಾಕಂದ್ರೆ ಸೀತಾಮಾತೆ ಲವಕುಶಿಗೆ ಜನ್ಮ ನೀಡಿದಂತ ಪುಣ್ಯ ಸ್ಥಳ ಈ ಬೆಟ್ಟ.